ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ದೇವತ್ಕಲ್ ಗ್ರಾಮದಲ್ಲಿ ಇಂದು ನಡೆದಂತ ಕೃಷಿ ಪತ್ತಿನ ಸಹಕಾರ ಸಂಘದ ಪ್ರಥಮ ಚುನಾವಣೆಯಲ್ಲಿ ದೇವತ್ಕಲ್ ಗ್ರಾಮದ ಹನ್ನೆರಡು ಬಿಜೆಪಿ ಪಕ್ಷದ ಅಭ್ಯರ್ಥಿಗಳು ಜಯಭೇರಿ ಬಾರಿಸಿದ್ದಾರೆ. ಈ ಚುನಾವಣೆ ಕಾಂಗ್ರೆಸ್ ಪಕ್ಷದ ಮುಖಂಡರಿಗೆ ಭಾರೀ ಮುಖಭಂಗವನ್ನ ಉಂಟು ಮಾಡಿದೆ ಹಾಗೂ ಬಹಳ ಕುತೂಹಲಕಾರಿಯಿಂದ ನಡೆಯಿತು. ಎರಡೂ ಪಕ್ಷದ ಹನ್ನೆರಡು ಅಭ್ಯರ್ಥಿಗಳು ಭಾಗವಹಿಸಿದ್ದರು. ನಿನ್ನೆ ನಡೆದಂತ ಚುನಾವಣೆಯಲ್ಲಿ ಒಟ್ಟು ಒಂಬೈನೂರ ಅರವತ್ತಕ್ಕೂ ಹೆಚ್ಚು ಮತಗಳನ್ನ ಪಡೆದು ಬಿಜೆಪಿ ಪಕ್ಷದ ಅಭ್ಯರ್ಥಿಗಳು ಜಯಭೇರಿ ಬಾರಿಸಿದರು. ಫಲಿತಾಂಶ ಬರುತ್ತಿದ್ದ ಹಾಗೆ ಪಟಾಕಿ ಸಿಡಿಸಿ ಮೆರವಣಿಗೆ ಮಾಡಿ ಸಂಭ್ರಮಿಸಿದರು. ಇದಕ್ಕೆಲ್ಲ ಕಾರಣಭೂತರಾದ ದೇವತ್ಕಲ್ ಗ್ರಾಮದ ಬಿಜೆಪಿ ಪಕ್ಷದ ಪ್ರಭಾವಿ ಮುಖಂಡರಾದ ಯಲ್ಲಪ್ಪ ಕುರ್ಕುಂದಿಯವರು ಬಹಳಷ್ಟು ಶ್ರಮಪಟ್ಟು ಪ್ರತಿಯೊಂದು ಹಳ್ಳಿಗೂ ಭೇಟಿ ನೀಡಿ ತಮ್ಮ ಅಭ್ಯರ್ಥಿಗಳಿಗೆ ಕೃಷಿ ಪತ್ತಿನ ಸಹಕಾರ ಸಂಘದ ಸಾಲದ ವ್ಯವಸ್ಥೆ, ಅನೇಕ ಅನುಕೂಲಕರವಾದ ಯೋಜನೆಗಳ ಬಗ್ಗೆ ಸವಿಸ್ತಾರವಾಗಿ ತಿಳಿಸಿ ಮತಯಾಚನೆ ಮಾಡಿದರು. ಇಂದು ಅವರು ಪಟ್ಟ ಶ್ರಮಕ್ಕೆ ಪ್ರತಿಫಲ ಸಿಕ್ಕಿದೆ ಎಂದು ಸಂತೋಷ ವ್ಯಕ್ತಪಡಿಸಿದರು. ಗೆಲುವು ನನ್ನ ಗೆಲುವಲ್ಲ, ನನ್ನ ಅಭ್ಯರ್ಥಿಗಳು ಹಾಗೂ ನನ್ನ ನಂಬಿದ ನನ್ನ ಕಾರ್ಯಕರ್ತರು ನನ್ನ ಕೈ ಹಿಡಿದರು. ಅವರಿಂದ ನಾನು ನನ್ನ ಕಾರ್ಯಕರ್ತರಿಗಾಗಿ ಹಾಗೂ ನನ್ನ ಪಕ್ಷಕ್ಕಾಗಿ ಬಹಳಷ್ಟು ಶ್ರಮ ಪಟ್ಟಿದ್ದೇನೆ. ಹಾಗಾಗಿ ಜನ ಕೈಬಿಟ್ಟಿಲ್ಲ ಎಂದು ಯಲ್ಲಪ್ಪ ಕುರುಕುಂದಿಯವರು ಸುದ್ದಿಗಾರರೊಂದಿಗೆ ತಮ್ಮ ಸಂತೋಷವನ್ನ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಶ್ರೀಯುತ ಯಲ್ಲಪ್ಪ ಕುರುಕುಂದಿ, ಹನುಮಂತ ಮಾರ್ಲುಬಾವಿ, ಶಾಂತಣ್ಣ ಸಾಹುಕಾರ, ಕರಿಯಪ್ಪ ಬಾವಿಹೊಲ, ಸಂತೋಷ್ ಪೂಜಾರಿ, ಜಟ್ಟೆಪ್ಪ ಇನ್ನು ಅನೇಕ ಮುಖಂಡರುಗಳು, ಗ್ರಾಮಸ್ಥರು, ಅಭಿಮಾನಿಗಳು ಉಪಸ್ಥಿತರಿದ್ದರು.
ಏನಿಲ್ಲ, ಇದು ಚುನಾವಣೆ ಮಾಡ್ಬೇಕಂತೇನು ಮಾಡಿದ್ದಿಲ್ಲ. ಇದು ಸುಮಾರು ನನ್ನ ರಾಜಕೀಯ ಜೀವನದಲ್ಲಿ ನಾನು ಪ್ರಥಮ ಬಾರಿಗೆ ರಾಜಕೀಯ ಬರ್ಬೇಕಾದ್ರೆ ಇದು ಸೊಸೈಟಿನೇ ಕಾರಣ ನನಗೆ. ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷದ ಆಚೆ ಇದು ಸೊಸೈಟಿ ಬಿಟ್ಟೇ ಕೊಟ್ಟಿಲ್ಲ ಒಂದನೇದ್ದು. ಎರಡನೇದ್ದು, ಸೊಸೈಟಿ ಬಿಟ್ಟು ಕೊಟ್ಟಿಲ್ಲ ಅಂತೇಳಿ ನಾವು ಇಲ್ಲಿ ಸೊಸೈಟಿಗನ ಅಪರಾಧ ತಪರ ಮಾಡಿ ಮತ್ತೊಬ್ರಿಗೆ ಮೋಸ ಮಾಡಿ ಆ ಟೈಪ್ ವಿಚಾರಗಳು ಇಲ್ಲೇ ಇಲ್ಲ. ಯಾರ್ಯಾರ ಅಧಿಕಾರ ಅವ್ರವ್ರಿಗೆ ಮಾಡಕ್ ಬಿಟ್ಬಿಟ್ಟಿವಿ. ಅಂದ್ರೆ ರಾಜಕೀಯ ಚುನಾವಣೆ ಇರೋ ತನ ನಮ್ದು ಪಾರ್ಟಿ, ಚುನಾವಣೆ ಮುಗಿದ ಮೇಲೆ ಎಲ್ಲಾರು ನಾವು ಒಂದೇ. ಅದ್ರ ಬಗ್ಗೆ ಏನು ಎರಡು ಮಾತಿಲ್ಲ. ನಾವು ಅದ್ರ ಬಗ್ಗೆ ಯಾವ್ದನ್ನು ದ್ವೇಷ ಇಟ್ಕೊಂಡು ರಾಜಕೀಯ ಸಾಧಿಸ್ಬೇಕಂತ ಏನು ವಿಚಾರ ಇಲ್ಲ ಒಂದನೇದ್ದು. ಎರಡನೇದ್ದು ಏನಾಗ್ಯದ, ಯಾಕ ಮೊನ್ನೆ ನಿನ್ನೊಬ್ರು ಸರ್ಕಲ್ ಇನ್ಸ್ಪೆಕ್ಟರ್ ಫೋನ್ ಮಾಡಿದ್ರು ಮೊನ್ನೆ, ಇದೇನು ಚುನಾವಣೆಕಿನ ಮೊದಲ, ಸುರ್ಪುರ ತಾಲೂಕದಲ್ಲಿ ಎಲ್ಲಾ ವಿರೋಧ ಆಗ್ಯಾವ, ನಿಮ್ಮದೇ ಯಾಕೆ ಎಲೆಕ್ಷನ್ ಅಂತ ಕ್ವಶನ್ ಮಾಡಿದ್ರು. ಸಾಹೇಬ್ರೆ, ರಿಸಲ್ಟ್ ನಂದದ, ಸೊಸೈಟಿ ರಿಸಲ್ಟ್ ನಂದೇ ಅದ.
ನಂದಿದ್ದಾಗ ನಾನು ಯಾಕೆ ಬಿಟ್ಟು ಕೊಡ್ಬೇಕು? ನಂದು ಮೆಜಾರಿಟಿ ಆದ್ರೆ ಬೇಕಾದ್ರೆ ಬಿಟ್ಟು ಕೊಡ್ತೀನಿ ಅಂತ ಹೇಳಿನ ಅವ್ರಿಗೆ. ನಮಗೆ ಎಂಟು ಕೊಡ್ರಿ, ನೀವು ನಾಲ್ಕು ತಗೋರಿ, ಇಲ್ಲ ಅಂದ್ರೆ ಇಲ್ಲ ಇಲ್ಲ ಕಾಂಟೆಸ್ಟ್ ಮಾಡ್ರಿ. ನಾನು ಎಕ್ಸಾಮ್ ಬರೋಕೆ ರೆಡಿ ಆಗೀನಿ, ಪೇಪರು ಹಾಳೆ ತಗೋದು ರೆಡಿ ಆಗೀನಿ, ಪ್ರಶ್ನೆನೇ ಬರಲ್ಲ ಅಂದ್ರೆ ಎಷ್ಟೊತ್ತಿದ್ರೆ ರಿಸಲ್ಟ್ ನಂದೇ ಆಗ್ತದ, ನಾ ಬಿಟ್ಟು ಕೂಡ ಪ್ರಶ್ನೆನೇ ಬರೋದಿಲ್ಲ. ಅದು ಈ ಟೈಮ್ನಾಗ ನಮ್ಮಲ್ಲಿ ಯಾವುದು ಮ್ಯಾಲೆ ಅಧಿಕಾರ ಇಲ್ಲ, ಏನಿಲ್ಲ, ಲೋಕಲ್ ಅಧಿಕಾರ ಇಲ್ಲ.
ಶಾಸಕರು ಶಾಸಕರು ಇದ್ರು ಕೂಡ ಅವ್ರಿಗೆ ಮುಖಭಂಗ ಇದೆ ಅಂತ ಹೇಳ್ತಾರೆ. ಕಾಲ್ ಮಾಡಿದ್ರು ಅಂತ ಹೇಳಿ ಇದು ಯಾರು ಉಮೇಶ್ ಅವ್ರು ಮಾಡಿದ್ರು ಸರ್ ನಿಮ್ಗೆ ಫಸ್ಟ್ ಟೈಮ್ ಯಾರು ಉಮೇಶ್
ಹೌದ್ರಿ, ಹೌದು. ಈ ಬಂದವ್ರು ಹೊಸ್ದಾಗಿದ್ದಾರ ಫೋನ್ ಮಾಡಿದ್ರು ಪಾಪ. ಅವ್ರಿಗೆ ತಿಳಿದು ಹೇಳ್ಯಾರೋ ತಿಳಿಯಾರ್ದು ಹೇಳ್ಯಾರೋ ಅದು ಗೊತ್ತಿಲ್ಲ ನನಗೆ. ಅವ್ರಿಗೆ ಮುಜುಗರ ಆಗ್ತದಂತ ಆ ಟೈಪ್ ಹೇಳ್ಯಾರಂತ ನಾನು ಹೇಳಕ್ ತಯಾರಿಲ್ಲ. ಯಾಕಂದ್ರೆ ಸುಮ್ಮನೆ ಡಿಪಾರ್ಟ್ಮೆಂಟ್ ಮೇಲೆ ಬ್ಲೇಮ್ ಮಾಡೋದು ನಂದನ ಅವಶ್ಯಕತೆ ಇಲ್ಲ. ನಾನು ಆ ಟೈಪ್ ಮಾಡೋಣ ಮಾಡಲ್ಲ. ನನಗೆ ಡಿಪಾರ್ಟ್ಮೆಂಟ್ ಬಗ್ಗೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಬಗ್ಗೆ ತುಂಬಾ ಗೌರವ ಅದ ನನ್ಗೆ. ಯಾವಾಗ ತೊಂಬತ್ತೈದರಲ್ಲಿದ್ರೆ ಗೌರವ ಅದ, ಇವತ್ತೇನು ಪ್ರಶ್ನೆ ಬರಲ್ಲ ನನಗೆ. ಅವ್ರ ಪಾಪ ಕೇಳಿದ್ರು ಅದು ಯಾಕೆ ಸುಮ್ಮನೆ ಅಂತ ಒಂದು ದೃಷ್ಟಿ ಕೇಳಿದ್ರೆ, ಇಲ್ಲ ಸಾಹೇಬ್ರೆ ಹಿಂಗಾದ ನನ್ನ ಜೀವನದಾಗ ಏನಪ್ಪ ಅಂದ್ರೆ ಸೊಸೈಟಿ ನಾನು ಬಿಟ್ಟಿಲ್ಲ, ಬಿಡಂತ ಪ್ರಶ್ನೆನೇ ಇಲ್ಲ. ನಾವು ಅಲ್ಲಿ ಆಡಳಿತ ಸರಿಯಾಗಿ ನಡ್ಕೊಂಡು ಹೋಗಿ ಬಂದ್ರೆ ಅದು ಇದ್ದೇ ಇರ್ತದೆ. ನಾವು ಆಡಳಿತ ದೂರಾಡಳಿತ ಮಾಡಿ ಏನನ್ನ ಮಾಡಿ ಅಪರತಪರ ಮಾಡಿದಪ್ಪ ನಮ್ಮ ಪರವಾಗಿ ಇರಲ್ಲ. ಆದ್ರೂ ಕೂಡ ಜನರು ಏನಾಗ್ಯದ ಇಲ್ಲಿ, ಇಲ್ಲಿ ಸಾಮೂಹಿಕವಾಗಿ ಪಾರ್ಟಿಯನ್ನ ಪ್ರಶ್ನೆನೇ ಬಂದಿಲ್ಲ ಇಲ್ಲಿ. ನಾನ್ ನಮ್ಮದು ಏನದ ಇಲ್ಲಿ ಬಿಜೆಪಿ ಕಾಂಗ್ರೆಸ್ ಅಂತ ಏನಿಲ್ಲ, ಆದ್ರೆ ನಮ್ಮ ಪಾ ಅಂದ್ರೂ ಪಾರ್ಟಿಗೆ ಬಂದೇ ಬರ್ತದೆ, ಅದು ಪ್ರಶ್ನೆ ಬರಲ್ಲ. ಆದ್ರೂ ಕೂಡ ನನಗ ಆ ಎಲ್ಲರೂ ಸಾಮೂಹಿಕವಾಗಿ ನಮ್ಗೆ ಸಪೋರ್ಟ್ ಮಾಡ್ಯಾರ ಇಲ್ಲಿ. ಎಲ್ಲರಿಗೆ ನಾನು ಈ ಮೂಲಕ ತುಂಬಾ ತುಂಬಾ ಧನ್ಯವಾದಗಳು ಹೇಳ್ಬೇಕಾಗ್ತದೆ ಎಲ್ಲಾ ಮತ ಬಾಂಧವರಿಗೆ. ಆ ಏನು ತಿಳಿಲಾರ್ದೆ ನಮ್ಮ ನಮ್ಮ ಸಾಹೇಬ್ರ ಮುಖ ನೋಡಿರ್ಬೋದು, ನಮ್ಮ ಮುಖ ನೋಡಿರ್ಬೋದು, ಇಲ್ಲಿ ಇರ್ತಕ್ಕಂಥ ನಮ್ದ ಕಾರ್ಯಕರ್ತರು ಮತ್ತು ಇದ್ ನಿಂತಂತ ಎಲ್ಲ ನಮ್ಮ ಕ್ಯಾಂಡಿಡೇಟ್ಗಳು ಎಲ್ಲರಲ್ಲಿದ್ದು ಇಷ್ಟಿಷ್ಟು ಒಬ್ರೇ ಅಂತ ಏನು ಪ್ರಶ್ನೆ ಬರಲ್ಲ. ಸಾಹೇಬ್ರು ನಮ್ಮ ಸಾಹೇಬ್ರು ರಾಜಗೌಡ್ಲಿದ್ದನಾಗಿರ್ಬೋದು, ನಿಂತಂತ ಕ್ಯಾಂಡಿಡೇಟ್ ಆಗಿರ್ಬೋದು, ನಮ್ಮಲ್ಲಿದ್ದಾಗಿರ್ಬೋದು, ಆ ನಮ್ಮ ಕಾರ್ಯಕರ್ತರಲ್ಲಿದ್ದನು ಎಲ್ಲರೂ ನಿಂತು ಒಳ್ಳೆ ಕೆಲಸ ಮಾಡ್ಯಾರ ಅಂತೇಳಿಗೇಸಿ ನಮಗೆ ಇವತ್ತು ಜಯ ಸಿಕ್ಕದ. ಅದೆಲ್ಲಾನು ಜಯ ಏನಪ್ಪ ಅಂತಾರೆ, ಎಲ್ಲಾ ಕಾರ್ಯಕರ್ತರ ಜಯ ಇದು, ನನ್ನ ಜಯ ಅಲ್ಲ, ಕಾರ್ಯಕರ್ತರ ಜಯ. ಅದೆಂದೂ ನಾನು ಕಾರ್ಯಕರ್ತರು ಇರ್ಬೋದು, ನಮ್ಮ ಆ ನಿಂತಂತ ಕ್ಯಾಂಡಿಡೇಟ್ಗಳು ಇರ್ಬೋದು, ನಮ್ಮ ಸ ನಮ್ಮ ರಾಜಗೌಡರದಾದ್ರೂ ನಾನು ಎಂದೂ ಮರೆಯಕ್ ಸಾಧ್ಯ ಇಲ್ಲ. ಎಲ್ಲಾರ್ದನ್ನು ಸ್ವಲ್ಪ ಸ್ವಲ್ಪ ಅಲ್ಲಿ ಋಣ ಇದ್ರೇನೆ ಈ ಕೆಲಸ ಆಗಿರ್ತದ. ಎಲ್ಲಾರ್ದು ಋಣ ಇದ್ದಿಲ್ಲಪ್ಪ ಅಂತಾರ ನಾನು ಒಬ್ಬನೇ ಮಾಡೀನಿ ಅಂತ ಅನ್ನೋದು ಅದು ಮೂರ್ಖತನದು. ಏನು ಎಂದೂ ಸರ್ವಾಧಿಕಾರ ಎಂದೂ ಮಾತಾಡಬಾರ್ದು. ಎಲ್ಲರದು ಇಷ್ಟಿಷ್ಟು ಇದ್ದಾಗೇನೆ ಅದು ಒಂದು ಗುಡ್ಡ ಆಗ್ತದ. ಹನಿ ಹನಿ ಕಲ್ತರೇನೆ ಹೊಳೆ ಆಗ್ತದ, ಹೊಳಿ ಹೊಳಿ ಕಲ್ತರೇನೆ ಸಮುದ್ರ ಆಗ್ತದ. ನಾನು ಒಬ್ಬನೇ ಅಂತ ಅನ್ನೋದು ಅದು ಮೂರ್ಖತನ, ಅದು ಎಂದೂ ಹೇಳನು ಹೇಳಬಾರ್ದು. ಅದು ಎಲ್ಲರೂ ಕಾರ್ಯಕರ್ತರ ಜಯ ಅದು ಅಂತೇಳಿ ನಾನು ಸ್ಪರ್ಧೆ ಮಾಡಿದ್ವು ಹನ್ನೆರಡು ಕ್ಯಾಂಡಿಡೇಟ್, ಹನ್ನೆರಡು ಹನ್ನೆರಡು ಕ್ಯಾಂಡಿಡೇಟು ನಮ್ಮ ಚಲೋ ಲೀಡಿನ ಮೇಲೆ ಬಂದವ.
ಮತ್ತೆ ಎಷ್ಟು ಮತಗಳಿಂದ
ಏನಿದ್ರು ನೂರ ಅರವತ್ತು, ನೂರ ಎಂಬತ್ತು, ಎರಡ್ನೂರು, ಎರಡ್ನೂರ ಐವತ್ತು ಲೀಡಿನ ಮೇಲೆ ಬಂದವ. ಹತ್ತು ಇಪ್ಪತ್ತು ಓಡಿನ ಮೇಲೆ ಯಾವ ನಮ್ಮ ಲೀಡೇ ಇಲ್ಲ.
ಮತಗಳ ಸಂಖ್ಯೆ ಎಷ್ಟಿತ್ತು ಸರ್?
ಮತಗಳ ಸಂಖ್ಯೆ ನೂ ಸಾವಿರದ ಸಾವಿರದ ಅರವತ್ತು ಅರವತ್ತೆರಡು ಸಾವಿರದ ಅರವತ್ತೆರಡು. ಏನು ಸಾಲಗಾರ ಕ್ಷೇತ್ರ, ಸಾಲ ಇರ್ಲಾರ್ದಂತ ಕ್ಷೇತ್ರ ಅದು ಒಂದು ಕ್ಷೇತ್ರ, ಅದು ನೂರ ಮೂವತ್ತು. ನೂರ ಮೂವತ್ತರದಾಗ ಆ, ತೊಂಬತ್ತು ಓಟು ನಮಗೆ ಬಿತ್ತವ ಅದ್ರಾಗ ತೊಂಬತ್ತೆಂಟು ಅಂದ್ರೆ ನೈ ಆ ಪ್ರಥಮ ಇಡೀ ತಾಲೂಕದಾಗೇನ ಸೊಸೈಟಿ ಎಲೆಕ್ಷನ್ ನಡೆದ್ರೆ ದೇವತ್ಕಲ್ ದೇವತ್ಕಲ್ ಸೊಸೈಟಿ.
ಸಹಕಾರ ಕ್ಷೇತ್ರದ ಪ್ರಥಮ ಚುನಾವಣೆ ಇದು ದೇವಸ್ಥಾನದಲ್ಲಿ.
ಮೂಲಕ ತಿಳಿಸುವುದೇನೆಂದರೆ, ನಿನ್ನೆ ನಡೆದ ಕೃಷಿ ಸಹಕಾರಿ ಪತ್ತಿನ ಸಂಘದ ಚುನಾವಣೆಯಲ್ಲಿ ಬಿಜೆಪಿ ಬೆಂಬಲಿತ ಅಭ್ಯರ್ಥಿಗಳು ಹನ್ನೆರಡು ಜನ ಜಯಶಾಲಿಯಾಗಿದ್ದಾರೆ. ಇದಕ್ಕೆಲ್ಲ ಕಾರಣೀಕರ್ತರಾದ ಯಲ್ಲಪ್ಪ ಕುರು ಇದಕ್ಕೆಲ್ಲ ಕಾರಣೀಕರ್ತರು ಯಲ್ಲಪ್ಪ ಕುರುಗುಂದಿ ಅವರು. ವಾಯ್ಬಿಕೆ ಕೋಟೆ ಛಿದ್ರ ಛಿದ್ರ ಅಲ್ಲ, ಅದು ಯಾವತ್ತಿದ್ರೂ ಭದ್ರ. ಜನಗಳು, ವಾಯ್ಬಿಕೆ ಅಭಿಮಾನಿಗಳು ಮತ್ತು ಎಲ್ಲ ಜ ಗುರು ಹಿರಿಯರು ಅವರಿಂದ ಇದ್ದಾರೆ. ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ.